ಇತ್ತು. ಒಟ್ಟಾರೆಯಾಗಿ 1876, 1876 ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ ಮತದಾನ ನಡೆಯಲಿದೆ. ಇದರಲ್ಲಿ 524 ಸರ್ವಿಸ್ ವೋಟರ್ಸ್ ಸೇರಿದಂತೆ ಒಟ್ಟಾರೆಯಾಗಿ ನಮ್ಮಲ್ಲಿ ಎಲೆಕ್ಟ್ರಲ್ ರೋಲಲ್ಲಿ ವೋಟರ್ಸ್ ಒಟ್ಟಾರೆ ನಂಬರ್ ಆಫ್ ವೋಟರ್ಸ್ ಅಲ್ಲಿ ದಕ್ಷಿಣ ಕನ್ನಡ 18,18,127, 18,18,127, 524 service voters. ಈ ಚುನಾವಣೆಯನ್ನು ನಡೆಸಲು ಒಟ್ಟಾರೆಯಾಗಿ ಪೊಲೀಸ್ ಪೋಲಿಂಗ್ ಪರ್ಸನೆಲ್, ಪೋಲಿಂಗ್ಗೆ ಅಂತ ನಾವು ಚುನಾವಣಾ ಸಿಬ್ಬಂದಿ 11,255, 11,255 polling personnel will be carrying out the polling activity. It includes 2,251 PROs, 2,251 APROs and 4,502 polling officers and Group D 2,002. ಈ ಚುನಾವಣೆಯಲ್ಲಿ ಮಾಡೆಲ್ ಪೋಲಿಂಗ್ ಸ್ಟೇಷನ್ಸ್ ಆಗಿ ಸಖಿ ಬೂತ್ಸ್, ಅಂದರೆ ಆಲ್ ವಿಮನ್, ಎಲ್ಲ ತಾಯಂದಿರು ಅಲ್ಲಿ ಪೋಲಿಂಗ್ ಸ್ಟಾಫ್ ಆಗಿರ್ತಾರೆ. ಅಂತ ಪೋಲಿಂಗ್ ಸ್ಟೇಷನ್ಸ್ ಒಂದು ಅಸೆಂಬ್ಲಿ ಸೆಗ್ಮೆಂಟ್ಗೆ ಐದಂತೆ ಒಟ್ಟು 40 polling stations will be Sakhi booths. ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಒಂದಂತೆ ಎಂಟು PWD booths ಇದೆ, ಎಂಟು ಯಂಗ್ ವೋಟರ್ಸ್ ಬೂತ್ಸ್ ಇದೆ, ಎಂಟು ಥೀಮ್ ಬೇಸ್ಡ್ ಬೂತ್ಸ್ ಇದೆ ಅಂಡ್ ಎಂಟು ಟ್ರೆಡಿಷನಲ್ ಎಥನಿಕ್ ಬೂತ್ಸ್ ಇದೆ. ಸೊ ಒಟ್ಟಾರೆಯಾಗಿ 72, 72 such model polling stations have been already identified and ಅದರಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಮುಗಿದಿದ್ದಾವೆ. ಅದರ ಪಟ್ಟಿನೂ ಸಹ ಇದರಲ್ಲಿ ನಿಮಗೆ ನಾವು ಕೊಟ್ಟಿದ್ದೇವೆ. ಸೊ PWD polling ಬೂತ್ಸ್ಗೆ ಹೋಗುವಂತ ಪೋಲಿಂಗ್ ಪಾರ್ಟಿಗೆ ಪ್ರತ್ಯೇಕ ವೆಹಿಕಲ್ ಅನ್ನ ಅರೇಂಜ್ ಮಾಡಿ ಕೊಟ್ಟಿದ್ದೇವೆ. That is also pre approved vehicle. So ಅದು ಕೂಡ GPS tracking plus ಇದಿರುತ್ತೆ. ಆ ಪಾರ್ಟೀಸ್ ಅವರಿಗೆ ಬಸ್ಸಲ್ಲಿ ಹತ್ತೋದು ಕಷ್ಟ ಇರ್ಬೋದು ಅಂತ specific arrangements has been made for. As far as security related arrangements, ಒಟ್ಟಾರೆಯಾಗಿ 1876 polling stations in 1005 locations. Detail deployment plan ಅನ್ನ ಕಮಿಷನರ್ ಮತ್ತು SP ಅವರು ನಿಮಗೆ ತಿಳಿಸ್ತಾರೆ. ಈಗ ಇದರಲ್ಲಿ 1005 ಲೊಕೇಶನ್ಸ್ ಅಲ್ಲಿ 1876 polling stations ಅದಾವೆ. Out of this, web casting is done in 938 polling stations. 938 polling station ಅಲ್ಲಿ ವೆಬ್ ಕಾಸ್ಟಿಂಗ್ ಇದೆ. 50 PA polling station locations covering 132 polling stations. Locations 50, 132 polling stations ಅಲ್ಲಿ CAPF, Armed Police Force, will be deployed. 200 micro observers deploy ಆಗಿದ್ದಾರೆ. ಸೊ 171 ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ web casting plus micro observer 100% available ಇದೆ. 171 ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ web casting and micro observers are 100% available. CAPF ಎಷ್ಟು ಕಡೆ ಸಾಧ್ಯ ಅಷ್ಟು ಕಡೆ ಮಾಡಿದ್ದಾರೆ. ಸೊ ಈಗ ಕೊನೆಯ 72 ಗಂಟೆ ಚುನಾವಣೆಯ ಒಂದು MCC ನಿಗಾ ಇರಿಸಲಿಕ್ಕೆ 186 sector officers, 69 static surveillance teams, 72 flying squads, 24 video surveillance teams ಎಲ್ಲ ಸಹ ಫೀಲ್ಡ್ ಅಲ್ಲಿ ಇರ್ತಾರೆ. ಅದಕ್ಕೂ ಕೂಡ ಈಗಾಗಲೇ ಚುರುಕು ಮುಚ್ಚುವಂತ ಕ್ರಮ ಆಗಿದೆ. ಒಟ್ಟಾರೆಯಾಗಿ 627 ಬೇರೆ ಬೇರೆ ರೀತಿಯ ವಾಹನಗಳ ಮುಖಾಂತರ ಈ ಪೋಲಿಂಗ್ ಪಾರ್ಟೀಸ್ ಅನ್ನ ನಾವು ಅಲ್ಲಿ ಕರ್ಕೊಂಡು ಹೋಗೋದು ಮತ್ತೆ to dispatch the polling parties to the polling station and mustering center, all for that we have deployed 627 vehicles. We have also deployed vehicles of education institutions this time after getting their consent and ಅವ್ರ ಜೊತೆ ಇದು ಮಾಡಿಕೊಂಡು we have deployed the education institutions vehicles also in Dakshina Kannada. In terms of machine availability, ನಮ್ಮಲ್ಲಿ EVM VVPAT 125% of ballot units, 125% of control units and 132% of VVPAT. Polling ಸ್ಟೇಷನ್ಗೆ ಎಷ್ಟು ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಇದೆ, ಅದಕ್ಕಿಂತ 132% VVPAT, 125% control unit, 124.9 ballot units additionally ನಮ್ಮಲ್ಲಿ ಅವೈಲಬಲ್ ಇದೆ. So these will be reserved machines which will be available with sector officers as reserved this thing. So ಅವತ್ತಿನ ದಿನ ಬೆಳಗ್ಗೆ ಸೆಕ್ಟರ್ ಆಫೀಸರ್ಸ್ಗೆ ಈ ಅಡಿಷನಲ್ ರಿಸರ್ವ್ ಮಿಷಿನ್ಸ್ ಅನ್ನ ಕೊಡ್ತೀವಿ. ಸೊ ಮಾಕ್ ಪೋಲ್ ಅಲ್ಲಿ ಏನಾದರೂ ರೀಪ್ಲೇಸ್ ಮಾಡೋದಾದ್ರೆ ಅದನ್ನ ರೀಪ್ಲೇಸ್ ಮಾಡಲಿಕ್ಕೆ ಆಯಾ ಸೆಕ್ಟರ್ ಆಫೀಸರ್ಸ್ ಕೈಯಲ್ಲಿ ಆ ಮಿಷಿನ್ಸ್ ಇರ್ತದೆ. ಸೊ ಆ ವೆಹಿಕಲ್ಸ್ ಸಹ GPS tracked and armed police ಜೊತೆನೆ machines will be moving. So there will be machines in the custody of sector officers which are reserved machines. That vehicles will be GPS tracked and the vehicles are notified vehicles. The sector officer are authorized officers, magisterial power ಕೊಟ್ಟಿದ್ದೇವೆ. ಅವರು ಆ ಮೆಷಿನ್ಸ್ ಏನಾದರೂ ಇದು ಆದರೆ ರೀಪ್ಲೇಸ್ ಮಾಡುವಂತ ಜವಾಬ್ದಾರಿ ಅವ್ರದ್ದು. So those machines will be moving around with the reserved sticker. In case there is a mock poll ಮಾಡುವಾಗ, ಅಂದ್ರೆ ಒರಿಜಿನಲ್ ಪೋಲಿಂಗ್ ಸ್ಟಾರ್ಟ್ ಮಾಡೋಕ್ ಮುಂಚೆ ಮಿಷಿನ್ ಏನಾದರೂ VVPAT ಇದು ಖರಾಬ್ ಆದ್ರೆ, ವರ್ಕ್ ಆಗಿಲ್ಲ ಅಂದ್ರೆ, they will replace that. ಅಂತ ರೀಪ್ಲೇಸ್ ಮಾಡುವಂತ ಮಿಷಿನ್ ಬಿಫೋರ್ ಪೋಲಿಂಗ್ ಅಂದ್ರೆ ಅದು ಸಹ ಸೆಕ್ಟರ್ ಆಫೀಸರ್ ಕೈಯಲ್ಲಿ ಇರುತ್ತೆ. ಇದು ನಾವು ಯಾಕೆ ಸ್ಪೆಸಿಫಿಕ್ ಆಗಿ ಸ್ಟ್ರೆಸ್ ಮಾಡ್ಕೊಂಡು ಹೇಳ್ತಾ ಇದೀವಿ ಅಂದ್ರೆ, ಮಿಷಿನ್ಸ್ ಬೇರೆ ಬೇರೆ ಗಾಡಿಯಲ್ಲಿ ಮಿಷಿನ್ಸ್ ಇದೆ ಅನ್ನುವಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬಾರ್ದು. So the machines, all EVM machines will be moving in vehicles which are GPS tracked, Along with polling personnel and an armed guard, including the sector officer vehicles, which will have reserved machines and mock poll replace machines. So mustering and demustering center details have been given in this. ಎಲ್ಲೆಲ್ಲಿ ಮಾಡ್ತಾ ಇದೀವಿ ಅಂತ: ಬೆಳ್ತಂಗಡಿಯಲ್ಲಿ SDM PU college, ಮೂಡುಬಿದಿರೆಯಲ್ಲಿ ಮಹಾವೀರ first grade college, Mangaluru ಸಿಟಿಯಲ್ಲಿ Saint Aloysius PU college, Mangaluru city south ಅಲ್ಲಿ ಕ್ಯಾನರಾ ಹೈಸ್ಕೂಲ್.